ಬೀಳು ಬಂದರೂ ಬೀಗಬೇಡ, ಬೆಳಕು ಬಂದೇ ಇರುತ್ತದೆ. ಜೀವನ ಪ್ರೀತಿ ಮೇಲೆ ನಿಲ್ಲಬೇಕೇ ಹೊರತು ಅನಿವಾರ್ಯ ಅವಶ್ಯಕತೆ ಮತ್ತು ನಿರೀಕ್ಷೆಗಳ ಮೇಲಲ್ಲ. ಬದುಕು ಒಂದು ನದಿ, ಹರಿದು ಹೋಗುತ್ತದೆ, ಆದರೆ ನೆನಪುಗಳು ಉಳಿಯುತ್ತವೆ. ಕಷ್ಟ ಬಂದಾಗ ಕಣ್ಣೀರುದು, ಜಯ ಸಿಕ್ಕಿದಾಗ ನಗಿ. ನೀನು ನೀನಾಗಿರಬೇಕು, ಬೇರೆಯವರ ನಕಲು ಅಲ್ಲ. ಮನಸ್ಸೇ ದೇವಸ್ಥಾನ, ಭಾವನೆಗಳೇ ಪೂಜೆ. ದಿನವಿಡೀ ಕೆಲಸ ಮಾಡೋದು ಮತ್ತು ರಾತ್ರಿ ಉಳಿದಿರುವ ಜೀವನದ ಬಗ್ಗೆ ಯೋಚಿಸೋದು, ಇಷ್ಟೇ ಜೀವನ. ಎಲ್ಲಿ ನಿಯತ್ತಾಗಿ ಇರ್ತೀವೋ ಅಲ್ಲೇ ತುಂಬಾ ನೋವು ಸಿಗೋದು. ಪ್ರೀತಿ ಜೀವನವನ್ನು ಬದಲಾಯಿಸಿದರೆ ಹಣ ಮನುಷ್ಯನನ್ನೇ ಬದಲಾಯಿಸುತ್ತದೆ. ಜೀವನದಲ್ಲಿ ಖುಷಿಯಾಗಿರಬೇಕು ಅಂದ್ರೆ ಯಾರಿಂದಲೂ ಏನನ್ನು ಬಯಸಬಾರದು. ಎಲ್ಲರೂ ಒಳ್ಳೆ ನಿದ್ದೆಲಿ ಕನಸು ಕಂಡರೆ, ಆದರೆ ನನಗೆ ಒಳ್ಳೆ ನಿದ್ದೆ ಮಾಡೋದೇ ಕನಸಾಗಿದೆ. ಆಸೆಗಳೇ ಸತ್ತು ಹೋದ ಮೇಲೆ ಅಮೃತ ಸಿಕ್ಕರೇನು ಫಲ? ಜನಕ್ಕೆ ಬೇಕಾಗಿದ್ದು ಸಿಕ್ಕಿದಾಗ ಬೇಡದೆ ಇರೋದನ್ನ ತಾವಾಗೇ ದೂರ ಮಾಡ್ತಾರೆ. ಬದುಕೆಂದರೆ ಹೋರಾಟವೇ, ಗೆಲುವೇ ಗುರಿ, ಸೋಲನ್ನೇ ಮರೆತು ಮುನ್ನುಗ್ಗುತ್ತೀರಿ. ಪ್ರೀತಿ ಒಂದು ಪುಟ್ಟ ಕಿಡಿ, ಅದರಿಂದಲೇ ಜಗತ್ತೇ ಉಳಿದಿದೆ. ಯಾರನ್ನೂ ನಂಬಬೇಡಿ, ಸ್ವತಃ ಶಕ್ತಿಯಾಗಿ ಬದುಕಿ.